ಅಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ ಸರ್. ಹೋಗಿ ಸರ್, ಆಯ್ತು. ಏನ್ ನಡೀತಾ ಇದೆ, ಏನ್ ಮಾಡ್ತಾ ಇದೆ, ಅಲ್ಲೆಲ್ಲ ನಡೆಸ್ತಾ ಇದ್ದಾರೆ. ಒಂದು ನ್ಯಾಯದಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ತಕ್ಕ ಶಿಕ್ಷೆ ಅವ್ರು ಏನ್ ಕೊಡ್ತಾರೆ ಅವ್ರು ಕೊಡ್ತಾರೆ ಸರ್, ಅಲ್ವಾ ಸರ್? ಅದಕ್ಕೆ ತಾವು ಒಂದು ನನಗೂ ಸಹಕಾರ ಮಾಡ್ಬೇಕು ಸರ್. ಸೊ ನಾವು ಮನುಷ್ಯರು ಅಲ್ವಾ ಸರ್? ಸೊ ನಡೀರಿ ಸರ್, ಆಯ್ತು ಆಯ್ತು ನಡೀರಿ ಸರ್. ನಿಮ್ಗೆ ಎಷ್ಟು ಸರ್ ಹೇಳೋದು? ಏನ್ ಸರ್, ಏನಾದ್ರು ಗಲಾಟೆ ಮಾಡಿದ್ರೆ ಪೊಲೀಸ್ನವರು ನಮ್ಮ ಮೇಲೆ ಇದ್ ಬರ್ತಾರೆ. ನಿಮ್ಗೆ ಹಂಗೆ ಮಾತಾಡಿದ್ರೆ ಹಂಗೆ ಯಾಕೆ ಸರ್ ಹೇಳ್ತೀರಾ? ನಿಮ್ಮ ಮೇಲೆ ನಮಗೂ ಒಂದು
ಇಲ್ಲ ಸರ್, ಆಯ್ತು.
ಅಭಿಮಾನ ಇದೆ ಸರ್.
ಆಯ್ತು.
ಅಭಿಮಾನ ಅರ್ಥ ಮಾಡ್ಕೊಳ್ಳಿ ಸರ್, ಅಲ್ವಾ ಸರ್? ಅಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ ಸರ್. ಹೋಗಿ ಸರ್, ಆಯ್ತು. ಏನ್ ನಡೀತಾ ಇದೆ, ಏನ್ ಮಾಡ್ತಾ ಇದೆ, ಅಲ್ಲೆಲ್ಲ ನಡೆಸ್ತಾ ಇದ್ದಾರೆ. ಒಂದು ನ್ಯಾಯದಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ತಕ್ಕ ಶಿಕ್ಷೆ ಅವ್ರು ಏನ್ ಕೊಡ್ತಾರೆ ಅವ್ರು ಕೊಡ್ತಾರೆ ಸರ್, ಅಲ್ವಾ ಸರ್? ಅದಕ್ಕೆ ತಾವು ಒಂದು ನನಗೂ ಸಹಕಾರ ಮಾಡ್ಬೇಕು ಸರ್. ಸೊ ನಾವು ಮನುಷ್ಯರು ಅಲ್ವಾ ಸರ್? ಸೊ ನಡೀರಿ ಸರ್, ಆಯ್ತು ಆಯ್ತು ನಡೀರಿ ಸರ್. ನಿಮ್ಗೆ ಎಷ್ಟು ಸರ್ ಹೇಳೋದು? ಏನ್ ಸರ್, ಏನಾದ್ರು ಗಲಾಟೆ ಮಾಡಿದ್ರೆ ಪೊಲೀಸ್ನವರು ನಮ್ಮ ಮೇಲೆ ಇದ್ ಬರ್ತಾರೆ. ನಿಮ್ಗೆ ಹಂಗೆ ಮಾತಾಡಿದ್ರೆ ಹಂಗೆ ಯಾಕೆ ಸರ್ ಹೇಳ್ತೀರಾ? ನಿಮ್ಮ ಮೇಲೆ ನಮಗೂ ಒಂದು
ಇಲ್ಲ ಸರ್, ಆಯ್ತು.
ಅಭಿಮಾನ ಇದೆ ಸರ್. ಅಭಿಮಾನ ಅರ್ಥ ಮಾಡ್ಕೊಳ್ಳಿ ಸರ್, ಅಲ್ವಾ ಸರ್?